ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ Suvarna arcade Belthangady ಅರ್ಪಿಸುವ ಸುವರ್ಣ ರಂಗ ಸಮ್ಮಾನ್ 2024 ಪ್ರಶಸ್ತಿ ಪಡೆಯಲಿರುವವರು ಶ್ರೀಮತಿ ಕಾವ್ಯಶ್ರೀ ಅಜೇರು, ಯಕ್ಷಗಾನ ಭಾಗವತರು, ಡಾಕ್ಟರ್ ರವೀಶ್ ಪಡುಮಲೆ, ದೈವ ನರ್ತಕರು ಮತ್ತು ಸಿವಿಲ್ ಇಂಜಿನಿಯರ್, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಶ್ರೀ ಭುಜಬಲಿ ಬಿ, ಕಲಾಪೋಷಕರು ಮತ್ತು ಸಾಂಸ್ಕೃತಿಕ ಸಂಘಟಕರು, ಧರ್ಮಸ್ಥಳ. ಸುವರ್ಣ ಸಾಧನಭೂಷಣ 2024 ಪ್ರಶಸ್ತಿ ಪಡೆಯಲಿರುವವರು ಶ್ರೀ ಮೋಹನ್ ಕುಮಾರ್, ಸಂಚಾಲಕರು, ಬದುಕು ಕಟ್ಟೋಣ ಬನ್ನಿ ತಂಡ ಉಜಿರೆ, ಶ್ರೀ ಗುರುದತ್ ಪ್ರಭು, ಸಾಮಾಜಿಕ ಸೇವಾಸಕ್ತರು, ಬೆಂಗಳೂರು. 14ನೇ ವರ್ಷದ ಸಾಂಸ್ಕೃತಿಕ ವೈಭವ ಫೆಬ್ರವರಿ 20 ಮಂಗಳವಾರ ಸಂಜೆ 7ರಿಂದ ಸುವರ್ಣ ಆರ್ಕೇಡ್ ಬೆಳ್ತಂಗಡಿಯಲ್ಲಿ. yakshagana vaibhava ಭಾಗವತರು ಶ್ರೀ ರವಿಚಂದ್ರ ಕನ್ನಡಿಕಟ್ಟೆ ಹಾಗೂ ಶ್ರೀಮತಿ ಕಾವ್ಯಶ್ರೀ ಅಜೇರು, ಶಾರದಾ ಆರ್ಟ್ಸ್ ತಂಡದ ಐಸಿರಿ ಕಲಾವಿದರು ಮಂಜೇಶ್ವರ ಅಭಿನಯಿಸುವ ಕಲ್ಜಿಗದ ಮಾಯ್ಕಾರೆ ಪಂಜುರ್ಲಿ ತುಳು ಪೌರಾಣಿಕ ಮತ್ತು ಸಾಮಾಜಿಕ ಭಕ್ತಿ ಪ್ರಧಾನ ನಾಟಕ. ತಮಗೆಲ್ಲರಿಗೂ ಆದರದ ಸ್ವಾಗತ ಬಯಸುವ ಸಂಪತ್ ಬಿ ಸುವರ್ಣ, ಅಧ್ಯಕ್ಷರು, ಸುವರ್ಣ ಪ್ರತಿಷ್ಠಾನ ಬೆಳ್ತಂಗಡಿ. ವೀಕ್ಷಿಸಿ ನೇರ ಪ್ರಸಾರ ನಿಮ್ಮ ನೆಚ್ಚಿನ U+ TV YouTube ಹಾಗೂ ಫೇಸ್ಬುಕ್ನಲ್ಲಿ.